ಓರ್ವ ಸರ್ಕಾರಿ ಅಧಿಕಾರಿ ಒಂದು ಕಡೆ ಕೆಲಸ ಮಾಡಿ ಇನ್ನೊಂದು ಕಡೆ ವರ್ಗಾವಣೆ ಆದ ಸಂದರ್ಭದಲ್ಲಿ ಆ ಅಧಿಕಾರಿಯನ್ನ ಮಾಮೂಲಿಯಾಗಿ ಕಳಿಸ್ಕೊಡೋ ಒಂದು ಪದ್ಧತಿಯನ್ನು ನೋಡಿದ್ದೀವಿ. ಆದರೆ ಚನ್ನರಾಯಪಟ್ಟಣ ತಾಲೂಕಿನ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಉಪ ನೋಂದಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸಿದ ಮಹಿಳಾ ಅಧಿಕಾರಿಯನ್ನ ನಾಗರಿಕರು ಕಳಿಸಿಕೊಟ್ಟಿದ್ದು ಮಾತ್ರ ಬಹಳ ವಿಶೇಷವಾಗಿತ್ತು. ತನ್ನ ಮನೆ ಮಗಳನ್ನ ತವರು ಮನೆಯಿಂದ ಹೇಗೆ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆಯೋ ಆ ಒಂದು ಪದ್ಧತಿಯಲ್ಲಿ ಆ ಅಧಿಕಾರಿಯನ್ನು ಬೀಳ್ಕೊಟ್ಟಿದ್ದು ಮಾತ್ರ ನೋಡುಗರ ಕಣ್ಣಲ್ಲಿ ನೀರು ತರಿಸ್ತಾ ಇತ್ತು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಬಹಳ ದಿನಗಳಿಂದ ಉಪ ನೋಂದಣಾಧಿಕಾರಿಯ ಕೆಲಸ ನಿರ್ವಹಿಸಿದ ಶ್ರೀಮತಿ ಮೇಘನವರವರು ಬೇರೆಡೆಗೆ ವರ್ಗಾವಣೆಯಾದ ಸಂದರ್ಭದಲ್ಲಿ ಅಲ್ಲಿಯ ನಾಗರಿಕರು ಸೇರಿ ಆ ಅಧಿಕಾರಿಯನ್ನ ತನ್ನ ಮನೆ ಮಗಳನ್ನ ಕಳಿಸಿಕೊಡುವ ರೀತಿಯಲ್ಲಿ ನಾಗರಿಕರು ಬೀಳ್ಕೊಟ್ಟಿದ್ದು ಮಾತ್ರ ವಿಶೇಷತೆಯಲ್ಲಿ ವಿಶೇಷವಾಗಿತ್ತು. ಕೆಲವು ಇಲಾಖೆಗಳು ನೋಡಿದ್ವಿ ನಾವೀಗೆಲ್ಲ. ಕೆಲವು ಅಧಿಕಾರಿಗಳು ಬರ್ತಾರೆ, ಅವ್ರು ಬಂದಿದ್ದು ಗೊತ್ತಾಗೋದಿಲ್ಲ, ಹೋಗೋದು ಗೊತ್ತಾಗೋದಿಲ್ಲ, ಹಾಗೆ ಬಂದು ಹಾಗೆ ಹೋಗ್ಬಿಡ್ತಾರೆ. ಆದರೆ ಇಂಥವರ ಮಧ್ಯದಲ್ಲಿ ಶ್ರೀಮತಿ ಮೇಘನರವರು ಇಷ್ಟೆಲ್ಲ ನಾಗರಿಕರ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ, ಅಥವಾ ಆತ್ಮೀಯತೆಯಿಂದ ನಡ್ಕೊಂಡಿದ್ದಾರೆ, ಅಥವಾ ಅವರ ಸರಳತೆಗೆ ಈ ಒಂದು ಬೀಳ್ಕೊಡುಗೆ ಸಮಾರಂಭ ಬಹಳ ಸಾಕ್ಷಿಯಾಗಿತ್ತು.
ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರಂಗೆ ಇವತ್ತು ನಮ್ಮ ಮೇಘನಾ ಮೇಡಮ್ ಅವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಯಶವಂತಪುರಕ್ಕೆ ಹೋಗ್ತಾ ಇದ್ದಾರೆ. ಅವರು ಇಲ್ಲಿ ಬಂದು ಸುಮಾರು 3 ವರ್ಷದಿಂದ ಕರ್ತವ್ಯ ಮಾಡ್ತಾ ಇದ್ದಾರೆ. ಅವತ್ತಿಂದ ಇವತ್ತಿಗೆ ನಮ್ಮ ಜೊತೆ ತುಂಬ ಸಹಕಾರನ ಕೊಟ್ಕೊಂಡು ಎಲ್ಲರ ಜೊತೆನೂ ಸ್ನೇಹಮಯಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಅವ್ರು ಹೋಗ್ತಾ ಇರೋದು ಎಲ್ಲರಿಗೂ ತುಂಬ ದುಃಖ ಆಗ್ತಾಯಿದೆ ನಮಗೆಲ್ಲರಿಗೂ. ನಿಮ್ಮ ಸಹಕಾರ ಮುಂಚೆ ಇವಾಗ ಹೆಂಗಿತ್ತು ಹಂಗೇನೆ ನೆಕ್ಸ್ಟ್ ಬರೋವರೆಗೂ ನಿಮ್ಮ ಸಹಕಾರ ಹಂಗೆ ಇರಲಿ. ಮೇಡಮ್ ಅವ್ರು ಅಲ್ಲಿ ಹೋಗಿ ಇಲ್ಲಿ ಇದಕ್ಕಿಂತ ಇನ್ನೂ ಉತ್ತಮವಾದ ಕೆಲಸ ಮಾಡಲಿ ಅಂತ ಹೇಳಿ ದೇವ್ರಿಗೆ ಬೇಡ್ತಾ ಇದ್ದೀನಿ.
ಇವತ್ತಿಷ್ಟು ಇಷ್ಟೊಂದು ನನಗೆ ಆತ್ಮೀಯವಾಗಿ ಎಲ್ಲರೂ ಇದು ಮಾಡಿ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದೀರಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ. ಬರಬೇಕಾದ್ರೆ ಏನೋ ಅಂದ್ಕೊಂಡಿದ್ದೆ, ಬಟ್ ಆದರೆ ಬಂದಿದ್ಮೇಲೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಚಿರಋಣಿ. And thank you so much.